ನಮಸ್ಕಾರ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ. ಇಂದಿನ ಅವಧಿಯಲ್ಲಿ ಪ್ರಮುಖ ವ್ಯಕ್ತಿಗಳು ಮತ್ತು ಅವರ ಸಮಾಧಿ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ರಾಷ್ಟ್ರಪಿತ ಎಂದೇ ಪ್ರಖ್ಯಾತಿಯಾಗಿರುವ ಮಹಾತ್ಮ ಗಾಂಧೀಜಿ ಅವರ ಸಮಾಧಿ ಸ್ಥಳವನ್ನು ಯಾವುದು ರಾಜ್ಘಾಟ್ ಎಂಬ ಹೆಸರಿನಿಂದ ಕರಿತೀವಿ. ತದನಂತರದಲ್ಲಿ ಮಕ್ಕಳ ಅತ್ಯಂತ ಪ್ರಿಯಕರವಾದಂತ ಪ್ರಿಯರಾದಂತ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಒಂದು ಸಮಾಧಿ ಸ್ಥಳವನ್ನು ನಾವು ಶಾಂತಿ ಸ್ಥಳ, ಶಾಂತಿವನ ಅಂತ ಕರಿತೀವಿ. ಮತ್ತು ಭಾರತದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ ಎಂದೇ ಖ್ಯಾತಿಯಾಗಿರುವ ಇಂದಿರಾ ಗಾಂಧಿಯವರ ಸಮಾಧಿ ಸ್ಥಳವನ್ನು ಶಕ್ತಿ ಸ್ಥಳ ಅಂತ ಕರಿತೀವಿ. ಹಾಗೆ ಅತ್ಯಂತ ಕಿರಿಯ ಪ್ರಧಾನಮಂತ್ರಿ, ಯಂಗೆಸ್ಟ್ ಪ್ರೈಮ್ ಮಿನಿಸ್ಟರ್ ಎಂದೇ ಖ್ಯಾತಿಯಾಗಿರುವ ರಾಜೀವ್ ಗಾಂಧಿಯವರ ಒಂದು ಸಮಾಧಿ ಸ್ಥಳವನ್ನು ವೀರಭೂಮಿ ಎಂಬ ಹೆಸರಿನಿಂದ ಕರಿತೀವಿ. ಜೈ ಜವಾನ್ ಜೈ ಕಿಸಾನ್ ಎಂಬ ಹೇಳಿಕೆ ನೀಡಿದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಮಾಧಿ ಸ್ಥಳವನ್ನು ವಿಜಯ್ ಘಾಟ್ ಎಂಬ ಹೆಸರಿನಿಂದ ನಾವು ಕರಿತೀವಿ. ಹಾಗಾದ್ರೆ ಸಂವಿಧಾನ ಶಿಲ್ಪಿ ಅಂತ ಕರೆಯಲ್ಪಡುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಮಾಧಿ ಸ್ಥಳ ಎಲ್ಲಿದೆ ಎಂಬುದನ್ನು ನೀವು ಕಾಮೆಂಟ್ ಮೂಲಕ ಉತ್ತರಿಸಿ. Thank you.